ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಂದು ಒಂದು ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಚೇಂಜ್ ಆಗಿದೆ ಅಂತ ತಪ್ಪಾಗಿ ತಿಳ್ಕೊಬೇಡ್ರಿ. ಈ ಕಡೆ ಬಂದು ಅರುಂಧತಿ ಬಂದುಬಿಟ್ಟು ಆ ಆಯಮ್ಮನ ಹೊರಗಡೆ ಹಾಕಿರ್ತಾಳೆ. ಅದನ್ನೇ ಅವ್ರ ಮಾವನ, ಕರುಣಾರ್ ಮಾವರ ಹತ್ರ ಹೇಳ್ತಾ ಇರ್ತಾಳೆ, ನೋಡು ನೀನು ಆ ಥರ ಹೊರಗೆ ಹಾಕಿದೆ ಅಂತ ಇಬ್ಬರು ಕೂಡ ಮಾತಾಡ್ತಿರ್ಬೇಕಾದ್ರೆ, ನಾನೇನೋ ಹೊರಗೆ ಹಾಕಿದ್ದೀನಿ ನಿಜ, ಆದರೆ ಅವನು ಕರ್ಕೊಂಡೇ ಬರ್ತಾನಲ್ಲ ಅಂತ ಆಕೆ ಅರುಂಧತಿ ಹೇಳ್ತಾ ಇರ್ತಾ. ಅವನು ಅಂದರೆ ಯಾರು ಅಂತೇಳ್ಬಿಟ್ಟು ಅವ್ರ ಮಾವ ಮತ್ತೆ ಕೇಳ್ತಾ ಇರ್ತಾರೆ. ಯಾರು ಅಂತ ನಿನಗೆ ಗೊತ್ತಿಲ್ವಾ, ಅದೇ ನನ್ನ ಸೌತಿ ಮಗ ಅಂತ ಹೇಳ್ತಾ ಶಾಕ್ ಆಗಿಬಿಡ್ತಾನೆ ಅವನು. ಏನು ಇವಳು ಈ ಥರ ಮಾತಾಡ್ತಾ ಇದ್ದಾಳೆ ಅಂತ, ಅರುಂಧತಿ ಏನು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಶಾಕ್ ಆಗಿರ್ತಾನೆ ಅವ್ರ ಮಾವ. ಈ ಕಡೆ ಬಂದುಬಿಟ್ಟು ಕರ್ಣ ಸಾಹಿತ್ಯನ ಕಾಟಕ್ಕೆ ನಿದ್ದೆನೇ ಮಾಡ್ತಾ ಇರಲ್ಲ. ಏನ್ರಿ ನೀವು ನಿದ್ದೆನೇ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕರ್ಣ ಅಂತ ಇರ್ತಾನೆ. ಹಾಗಾಗಿ ಇಬ್ಬರ ನಡುವೆ ಈ ಥರ ಮಲಗಿದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಕರುಣ ಒಂದು ಪ್ಲ್ಯಾನ್ ಮಾಡ್ತಾನೆ. ಏನಪ್ಪ ಅಂದರೆ, ಇಬ್ಬರ ಮಧ್ಯದಲ್ಲಿ ಒಂದು ಗೋಡೆ ಕಟ್ಟಬೇಕಲ್ಲ ನಾನು, ನೀವು ಕಾಣದೇ ಇರೋ ಥರ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನಿಂಗ್ ಮಾಡ್ತಾನೆ ಕರುಣ. ಹಿಂಸೆ ಅನ್ನೋದು ಮಹಾಪಾಪ ಕಣ್ರಿ, ನಿಂಗೆ ಈ ಥರ ಎಲ್ಲ ಹಿಂಸೆ ಕೊಡೋಕೆ ಹೋಗಬೇಡ್ರಿ ಕಣ್ರಿ ಅಂತ ಕವನಗಳನ್ನೆಲ್ಲ ಬರಿತಾ ಇರ್ತಾನೆ ಕರುಣ. ಹಾಗಾಗಿಬಿಟ್ಟು ಮತ್ತೆ ಸಾಹಿತ್ಯ ಅವ್ನಿಗೆ ತೊಂದರೆನೇ ಕೊಡ್ತಾ ಇರ್ತಾಳೆ. ಹಾಗಾಗಿ ಎಲ್ಲ ತಲೆದುಂಬುಗಳನ್ನ ತೊಗೊಂಬಂದ್ಬಿಟ್ಟು ಸಾಹಿತ್ಯ ಕರುಣ್ ಸಾಹಿತ್ಯನ ಹತ್ರ ಕರುಣ ಅದನ್ನೆಲ್ಲ ದಿಂಬುಗಳನ್ನ ಮಧ್ಯೆ ಇಟ್ಬಿಡ್ತಾನೆ. ಆದರೂ ಕೂಡ ಸಾಹಿತ್ಯ ಮತ್ತೆ ಕೈ ಹಾಕ್ಬಿಟ್ಟು, ಏನು ಕರ್ಣ ನೀನು ತುಂಬಾ ಒಳ್ಳೆಯವನು ಕರ್ಣ, ನೀ ಆಯಮ್ಮನು ಮನೆಗೆ ಕರ್ಕೊಂಬಂದುಬಿಟ್ಟೆ ಕರುಣ, ತುಂಬ ಒಳ್ಳೆ ಮನಸ್ಸಿದೆ ಕರುಣ ನಿನಗೆ ಅಂತೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ. ಏನು ನಾ ಇಷ್ಟೆಲ್ಲ ಮಾಡಿದ್ರು ನೀವೇನು ರೀ ಬಾರ್ಡ್ರ್ ದಟ್ಟಿ ಬರ್ತಾ ಇದ್ದೀರಾ ಅಂಥೇಳಿ ಕರುಣನಿಗೆ ಹೇಳ್ತಾ ಇರ್ತಾಳೆ ಸಾಹಿತ್ಯ, ನಿದ್ದೆಗಣ್ಣಲ್ಲಿ ಹೇಳ್ತಾ ಇರ್ತಾಳೆ. ಕರುಣ, ಏನು ರೀ ನಮ್ಮ ಹುಡುಗರ ಕಷ್ಟ ಯಾರಿಗಂತ ಅರ್ಥ ಆಗುತ್ತೆ, ಯಾರಿಗೂ ಅರ್ಥನೇ ಆಗಲ್ಲ, ನಾವೇನು ಮಾಡಬೇಕು ಅಂತ ಹೇಳಿ ಸಾಹಿತ್ಯ ಅವರು ಪ್ಲೀಸ್ ನನ್ನ ಬಾರ್ಡ್ರ್ ದಾಟಿ ಬರೋಕ್ಕೆ ಹೋಗಬೇಡ್ರಿ ನೀವು, ಪ್ಲೀಸ್ ಪ್ಲೀಸ್ ಅಂಥೇಳಿ ಮಲಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಒಂದು ದಿಢೀರನೆ ಒಂದು ಏನು ತುಂಬ ಒಳ್ಳೆಯವರು ಕಣ್ರಿ ಅಂತೇಳಿ ಹೊಡೆದ್ಬಿಡ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಆಯಿತು. Thank you for watching, keep support, thank you.